Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಜಸ್ಟ್ ಈಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ವ್ಲಾಗ್ ಅನ್ನೋದಕ್ಕಿಂತ ಇದೊಂದು ಇನ್ಫಾರ್ಮೇಷನ್ ವಿಡಿಯೋ ಅಂತಲೇ ಹೇಳ್ಬೋದು. ಫಸ್ಟು ಇವಾಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀನಿ. ಇವತ್ತು ಅಮ್ಮನ ಕಳಿಸ್ಬೇಕಿತ್ತು, ಅಂದರೆ ಭ್ರಮರಂಗೆ ಅಮ್ಮ ಹಾಕಿತ್ತಲ್ವ, ಹಾಗಾಗಿ ದೇವಸ್ಥಾನಗಳಿಗೆಲ್ಲ ಹೋಗ್ಬಿಟ್ಟು ಅಮ್ಮಂಗೆ ಪ್ರಸಾದ ಎಲ್ಲ ಕೊಟ್ಟು ಅಲ್ಲಿ ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ಬರಬೇಕು. ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ದಾವಣಗೆರೆ ದುಗ್ಗಮ್ಮನ ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮತ್ತು ಒಂದು ವಿಡಿಯೋದಲ್ಲಿ ನಾನು ಎಡೆ ಹಾಕಿದ್ದೀನಿ ಅಂತ ಹೇಳಿದ್ನಲ್ವ, ಅದಕ್ಕೆ ಒಬ್ಬರು ಕಾಮೆಂಟ್ ಮಾಡಿದ್ರು, ಅಂದರೆ ಕೆಲವೊಬ್ಬರು ಕಾಮೆಂಟ್ ಮಾಡಿದರು, ಎಡೆ ಅಂತ ಹೇಳಲ್ಲ ಅದನ್ನು ನೈವೇದ್ಯ ಅಂತ ಹೇಳ್ತಾರೆ, ಎಡೆ ಅಂದರೆ ತಿಥಿಗೆ ಹಾಕೋದು ಅಂತ ಹೇಳಿದರು. ಅಂದರೆ ನಮ್ಮ ಕಡೆ ಎಲ್ಲ ಎಡೆ ಅಂತಲೇ ನಾವು ಹೇಳೋದು. ನನಗೆ ಅದು ನೀವು ಹೇಳಿದ್ಮೇಲೆ ಹೌದಾ ಇದಕ್ಕಂತಾರ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಅವಾಗ ನಂಗೆ ಗೊತ್ತಾಯಿತು. ನಂಗೆ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ, ಸಾರಿ ಅಂತ ಕೂಡ ಕೇಳ್ಕೊತೀನಿ. ನೀವು ಹೇಳಿದ್ದು ಕೂಡ ಒಳ್ಳೆಯದೇ, ಬಟ್ ನಮ್ಮ ಕಡೆಯೆಲ್ಲ ಈ ಥರ ಎಲ್ಲ ಹೇಳ್ತಾರಲ್ವ, ಹಾಗಾಗಿ ನಾನು ಆ ಥರ ಹೇಳಿದ್ದಷ್ಟೇಪ್ಪ, ಮತ್ತೇನಿಲ್ಲ. ಇವಾಗ ನಾನು ಮತ್ತು ನನ್ನ ಮಗ, ಅಮ್ಮ ಮತ್ತು ಭ್ರಮರ, ನಾವು ನಾಲ್ಕೇ ಜನ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಏನಂದರೆ ನಮ್ಗೆ ತುಂಬ ಬೇಜಾರಾಯಿತು. ಅಲ್ಲಿ ದೇವಸ್ಥಾನದಲ್ಲೇ ಜಗಳ ಆಗೋ ರೇಂಜಿಗಾಯಿತು. ಕೋಪನೂ ಕೂಡ ಬಂತು. ಆದರೆ ನಾವು ಹೋಗಿರೋದು ದೇವ್ರ ಕಾರ್ಯಕ್ಕಲ್ವ, ಆ ಟೈಮಲ್ಲಿ ನಾವು ಶಾಂತವಾಗಿ ಇರೋಣ, ಬೇಡ ಈ ಥರ ಎಲ್ಲ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಅಂದರೆ ನಾವು ದೇವಸ್ಥಾನಗಳಿಗೆಲ್ಲ ಬರೋದು ಮನಸ್ಸು ಶಾಂತಿಗೋಸ್ಕರ, ನಮಗೆ ಒಂದು ಪಾಸಿಟಿವಿಟಿನ ತೊಗೊಂಡು ಹೋಗೋದಕ್ಕಂತ ಬರ್ತೀವಲ್ವ. ಪಾಸಿಟಿವಿಟಿ ಇರೋದೇ ನಮಗೆ ಅಲ್ಲೊಂದು ದೇವಸ್ಥಾನದಲ್ಲಿ. ಅಲ್ಲೇ ನಮಗೆ ಒಂದು ರೀತಿ ನೋವಾಗೋ ಥರ ಮಾತಾಡಿಬಿಟ್ರೆ ನಮ್ಗೆ ತುಂಬ ಬೇಜಾರಾಗುತ್ತೆ ಆ ಟೈಮಲ್ಲಿ. ಅದು ಒಂದು ರೀತಿ ಬೇಜಾರಾಯಿತು ನನಗೆ, ಕೋಪನೂ ಕೂಡ ಬಂತು. ಯಾರೋ ಮಾಡಿದ ತಪ್ಪಿಗೆ ನಾವು ಬೈಸ್ಕೊಳೋ ಥರ ಆ ಥರ ಆಯಿತು. ಆಮೇಲೆ ನಾನೇ ಕೂಡ ಕೂಲಾಗಿ ಒಂದು ಸಿಚುವೇಶನ್ನ ಕೂಲಾಗಿ ಹ್ಯಾಂಡಲ್ ಮಾಡಿ ಸುಮ್ಮನೆ ಬಂದೆ. ಇಲ್ಲ ಅಂದಿದ್ದರೆ ದೊಡ್ಡ ಜಗಳನೇ ಆಗ್ತಾಯಿತ್ತು ಅಲ್ಲಿ ಹೇಳಬೇಕಂದ್ರೆ. ಆ ಥರ ಆಯಿತು. ಏನು ಮಾಡೋದು, ಒಂದೊಂದು ಟೈಮ್ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಇವಾಗ ಹೋಗ್ತಾ ಇದ್ವಿ. ಇನ್ನೇನು ಸ್ವಲ್ಪ ದೂರದಲ್ಲಿದೆ ದೇವಸ್ಥಾನ, ಅಂದರೆ ನಮ್ಮ ಮನೆಯಿಂದಲೇ ಸ್ವಲ್ಪ ದೂರ. ನಾವು ಫಸ್ಟಿಗೆಲ್ಲ ನಡ್ಕೊಂಡೇ ಬರ್ತಾಯಿದ್ವಿ, ಆದರೆ ಇವಾಗ ಮಕ್ಕಳನ್ನು ಕರ್ಕೊಂಡು ನಡ್ಕೊಂಬರೋದಕ್ಕಾಗಲ್ಲಲ್ಲ, ಹಾಗಾಗಿ. ಮತ್ತು ಇದು ಶ್ರೀಶೈಲ ಮಲ್ಲಯ್ಯನ ದೇವಸ್ಥಾನ, ನಮ್ಮ ಮನೆ ದೇವರು, ಹಾಗಾಗಿ ಅಮ್ಮ ಅಲ್ಲಿ ನಮಸ್ಕಾರ ಮಾಡಿಕೊಂಡ್ರು. ಇವಾಗ ಎಂಟ್ರೆನ್ಸ್ ಆಗ್ತಾಯಿದ್ವಿ. ದುಗ್ಗಮ್ಮನ ಪೇಟೆ ಅಂತ ಹೇಳಿ ಕರಿತೀವಿ ಇದನ್ನು. ಸೊ ದುಗ್ಗಮ್ಮನ ಪೇಟೆ ಕಡೆಗೆ ಹೋಗ್ತಾ ಇದ್ದೀವಿ. ಮತ್ತು ಇದು ಕರ್ಗಲ್ಲು. ಇಲ್ಲಿಗೆಲ್ಲ ನಾವು ಚಿಕ್ಕವರಿದ್ದಾಗ ಏನಂದರೆ ಇಲ್ಲೆಲ್ಲ ನೀರು ಹಾಕ್ಬಿಟ್ಟು ಅದ್ರ ಕರ್ಗಲ್ ಮೇಲೆ ಕುಂಕುಮ ಎಲ್ಲ ಹಾಕಿರ್ತಿದ್ರು. ಆ ಕುಂಕುಮ ಎಲ್ಲ ಹಚ್ಕೊಂಡು ಮನೆಗೆಲ್ಲ ಹೋಗ್ತಾಯಿದ್ವಿ. ಇಲ್ಲಿಗೆ ಬಂದರೆ ನಮ್ಗೆ ಏನು ಅನಿಸ್ತಾ ಇತ್ತಂದರೆ, ನಮ್ಮ ಏರಿಯಾದಿಂದ ಏರಿಯಾಗೆ ಬಂದೀವಿ ಅಂತ ಅನ್ನಿಸ್ತಾ ಇರಲಿಲ್ಲ, ಯಾವುದೋ ಊರಿಂದ ಊರಿಗೆ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ಚಿಕ್ಕವರಿದ್ದಾಗೆಲ್ಲ. ಹಾಗೆ ಇಲ್ಲಿ ಏನಂದರೆ ತುಂಬ ಹಳೆ ಮನೆಗಳಿದಾವೆ. ನೀವು ನೋಡ್ಬೋದು ಎಷ್ಟು ಹಳೆ ಮನೆಗಳಿದಾವೆ ಅಂದರೆ, ಅದು ನೋಡಿದ್ರೇ ನಾವು ಹುಟ್ಟೋಕ್ಕಿಂತ ಮುಂಚೆನೇ ಅದು ಕಟ್ಟಿರೋಂಥ ಮನೆಗಳು ಇನ್ನೂ ಕೂಡ ಇದ್ದಾವು. ಅದನ್ನ ನೋಡ್ತಾ ಇದ್ರೇ ಖುಷಿಯಾಗುತ್ತೆ. ಹಳೆ ಮನೆಗಳ್ನ, ಅಷ್ಟು ದೊಡ್ಡ ದೊಡ್ಡದು ಹಳೆ ಮನೆಗಳು. ಕೆಲವೊಂದು ಮನೆಗಳ್ನ ಬೀಳಿಸಿ ಮನೆಗಳ್ನ ಕಟ್ಟಿಸ್ಕೋತಾ ಇದ್ದಾರೆ. ಇವಾಗ ತಾನೇ ದೇವಸ್ಥಾನದ ಹತ್ರ ಬಂದು ಇಳ್ದಿದ್ದೀವಿ. ಏನೋ ಒಂದು ರೀತಿ ಖುಷಿ ಮನಸ್ಸಲ್ಲೆಲ್ಲ, ಫುಲ್ಲು ಹ್ಯಾಪಿನೆಸ್ ಅನ್ಬೋದು ಈ ದೇವಸ್ಥಾನಕ್ಕೆ ಬಂದಾಗೆಲ್ಲ. ಅಂದರೆ ದೇವಸ್ಥಾನಕ್ಕೆ ಬಂದ್ರೇ ಖುಷಿ ನಮಗೆ, ಒಂದು ರೀತಿ ಪಾಸಿಟಿವಿಟಿ ಅನ್ನೋದು ಸಿಗುತ್ತಲ್ವ. ಸ್ವಲ್ಪ ಸ್ವಲ್ಪ ಅನ್ನೋದಕ್ಕಿಂತ ಜಾಸ್ತಿನೇ ಖುಷಿ. ಇಲ್ಲಿ ಅಮ್ಮ ಉಪ್ಪಿನ ಪ್ಯಾಕೆಟ್ ತೊಗೊತಾ ಇದ್ದರು ಉಪ್ಪು ಹಾಕೋದಕ್ಕೆ. ಮಕ್ಕಳಿಗೆ ಏನಾದರೂ ಕೆಮ್ಮಾಗಿದ್ದರೆ ಅಥವಾ ಹಾಗೆ ಏನಾದರೂ ಉಪ್ಪು ಹಾಕ್ಬೋದು. ಸೊ ಅದಕ್ಕೆ ಉಪ್ಪು ಹಾಕೋಣ ಅಂತ ಹೇಳ್ಬಿಟ್ಟು ಅಮ್ಮ ಉಪ್ಪು ತೊಗೋತಾ ಇದ್ದರು. ಇವಾಗ ಅಲ್ಲಿ ಪಾದಗಟ್ಟೆ ಹತ್ರ ಅಂತೂ ತುಂಬ ಜನ ಇದ್ದಾರೆ, ಸಖತ್ ಜನ ಇದ್ದಾರೆ. ಇಲ್ಲಿ ಏನಾಯ್ತಂದರೆ ಪಾದಗಟ್ಟೆ ಹತ್ರ ನಾವು ಪ್ರದಕ್ಷಿಣೆ ಹಾಕ್ತಾಯಿದ್ವಿ. ಸೊ ಪ್ರದಕ್ಷಿಣೆ ಹಾಕೋ ಟೈಮಲ್ಲಿ ಅಮ್ಮ ಅಂದರೆ ಪ್ರದಕ್ಷಿಣೆ ಹಾಕ್ತಿರ್ಲಿಲ್ಲ, ಜಸ್ಟ್ ನಾನು ಹಾಗೆ ನಿಂತ್ಕೊಂಡಿದ್ದೆ. ಇನ್ನೇನು ನೀರು ಹಾಕಬೇಕಿತ್ತು ಇದಕ್ಕೆ, ಪಾದಕಟ್ಟೆಗೆ ನೀರು ಹಾಕ್ಬಿಟ್ಟು ಎಡೆ ಹಾಕಿ ಪ್ರದಕ್ಷಿಣೆ ಮಾಡೋಗೋಣ ಅಂತ ಅಂದ್ಕೊಂಡು ನಿಂತ್ಕೊಂಡ್ವಿ. ಅಮ್ಮ ಒಂದು ಹಿಂದ್ಗಡೆ ನಿಂತ್ಕೊಂಡಿದ್ರು. ಆ ಮುಂದ್ಗಡೆ ಇರೋರನ್ನ ಯಾರೋ ತಳ್ಳಿದ್ದಾರೆ. ಅದಕ್ಕೆ ಅವರು ಅಲ್ಲಿ ಪೂಜೆ ಮಾಡ್ತಿರ್ತಾರಲ್ವ, ಒಂದು ಅಜ್ಜಿ ನಿಂತಿದ್ದಾರೆ. ಅವ್ರೇನಂತ ಅಂದರು, ಅಮ್ಮಂಗೆ ಬೈದರು, ಏ ಏನಕ್ಕಮ್ಮ ತಳ್ತೀಯ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಜೋರು ಮಾಡೋಕತ್ತಿದ್ರು. ಆಮೇಲೆ ಅಮ್ಮ, ನಾನು ಎಲ್ಲಿ ತಳ್ಳಿದ್ದೀನಮ್ಮ, ನಾನು ತಳ್ಳಿದ್ದು ನೀವು ನೋಡಿದ್ರಾ, ನಾವು ತಳ್ಳೇ ಇಲ್ಲ, ನಮ್ಮ ಪಾಡಿಗೆ ನಾವು ನಿಂತ್ಕೊಂಡಿದ್ದೀವಿ, ನನ್ನ ಕೈಯಲ್ಲಿ ಬ್ಯಾಗ್ ಇದೆ, ಮತ್ತು ಕೈಯಲ್ಲಿ ಈ ಒಂದು ಸೈಡು ಹುಡುಗಿ ನಿಂತಿದ್ದಾಳೆ, ನಾನು ಎಲ್ಲಿಂದ ತಳ್ಳಿ ಕೈಯಲ್ಲಿ ಪಾಪುನ ಇಟ್ಕೊಂಡು ಅಂತ ಹೇಳಿದ್ರು ಕೂಡ, ಏ ನೀನು ಜೋರು ಮಾಡಬೇಡ ನೋಡು, ಹಾಗೆ ಹೀಗೆ ಚುಟ್ಕಿ ಹಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ರು. ನನಗೆ ಸಖತ್ ಕೋಪ ಬಂತು. ಏನಕ್ಕೆ ಮಾತಾಡ್ತೀರಾ, ಅವ್ರು ಏನು ಮಾತಾಡಿದ್ರು ಅಂತ ನೀವು ಇಷ್ಟೊಂದೆಲ್ಲ ಮಾತಾಡ್ತೀರಾ, ಏನಾದರೂ ಮಾತಾಡಿದ್ರಾ ಅವರು, ಅವ್ರೇನೋ ತಳ್ಳಿದಾರಾ, ಏನಕ್ಕೆ ಮಾತಾಡ್ತೀರಾ, ಹೌದು ಏನಕ್ಕೆ ಚುಟ್ಕಿ ಹಾಕ್ತೀನಿ ಹಾಗೆ ಹೀಗೆ ಅಂತ ಹೇಳ್ತೀರಲ್ವ ಯಾಕೆ ಅಂತ ಅಂದೆ. ಏ ಮತ್ತು ನೋಡು ಯಮ್ಮ ಎಷ್ಟು ಜೋರು ಮಾಡ್ತಾರೆ, ಯಾರು ಜೋರು ಮಾಡಿರೋದು, ನೀವು ತಾನೇ ಜೋರು ಮಾಡ್ತಾ ಇರೋದು, ಅವ್ರು ಕೇಳಿದ್ದಷ್ಟೇ, ನೀವು ನೋಡಿದ್ರಾ ತಳ್ಳಿದ್ದು ಅಂತ ಕೇಳಿದರು, ನೀವು ಆಯ್ತು ಬಿಡಮ್ಮ ನೀವು ತಳ್ಳಿಲ್ಲ ಅಂದರೆ ಬಿಡು ಅಂತ ಅಂದ್ಬಿಟ್ರೆ ಮುಗ್ದೋಕಿತ್ತಲ್ವ, ನೀವೇ ತಾನೇ ಇಷ್ಟೊಂದು ಉದ್ದ ಮಾಡಿದ್ದು ಅಂದಿದ್ದಕ್ಕೆ ಆಮೇಲೆ ಸುಮ್ಮನೆ ಮಾತಾಡ್ತಾಯಿದ್ರು. ಬಟ್ ನಾನು ಅಷ್ಟಕ್ಕೆ ಕೂಲಾದೆ, ಬೇಡ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ನಾವು ಏನಕ್ಕೆ ಬಂದಿದ್ದೀವೋ ಆ ಕೆಲಸ ಮಾಡ್ಕೊಂಡು ಹೋದರೆ ಸಾಕು ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟೆ. ಅಮ್ಮನೂ ಕೂಡ ಸ್ವಲ್ಪ ಸೈಲೆಂಟ್ ಮಾಡಿಕೊಂಡು ಕರ್ಕೊಂಬಂದೆ. ನಾವು ನಮ್ಮ ಮನ್ಸು ಶಾಂತಿಗೋಸ್ಕರ ಅಂತ ಹೇಳಿ ಹೋಗಿರ್ತೀವಿ, ಇಂಥ ಒಂದು ಘಟನೆ ಆಗಿಬಿಟ್ರೆ, ಅಲ್ಲಿ ಒಂದು ರೀತಿ ಜಗಳ ಆಗಿಬಿಟ್ರೆ ತುಂಬ ಕೋಪ ಬಂದುಬಿಡುತ್ತೆ, ಮನಸ್ಸೇ ಒಂದು ರೀತಿ ಸರಿ ಇಲ್ಲ ಅನ್ನೋ ಥರ ಆಗಿಬಿಡುತ್ತೆ. ಸ್ವಲ್ಪ ಬೇಜಾರಾಯಿತು, ಆದರೂ ಓಕೆ ಅಂದ್ಕೊಂಡು ಸುಮ್ಮನಾದೆ. ಇವಾಗ ಅಲ್ಲಿ ನೈವೇದ್ಯ ಇಟ್ಟಿದ್ದೆ, ಪಾದಗಟ್ಟೆ ಹತ್ರ ನೈವೇದ್ಯ ಎಲ್ಲ ಇಟ್ಬಿಟ್ಟು ಮತ್ತೆ ತೊಗೊಂಬಂದು ಇಲ್ಲೂ ಒಂಚೂರು ನೈವೇದ್ಯ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ತುಂಬ ರಶ್ ಇದೆ, ಅದರಲ್ಲಿ ಇವತ್ತು ಗೌರಿ ಹುಣ್ಣಿಮೆ ಆಗಿರೋದ್ರಿಂದ ತುಂಬ ರಶ್ ಇದೆ. ಮತ್ತು ಅಮ್ಮಂಗೆ ಮಾತ್ರ ಸಖತ್ತಾಗಿ ಅಲಂಕಾರ ಮಾಡಿದ್ದಾರೆ, ನೋಡೋದಕ್ಕೆ ಎರಡು ಕಣ್ಣು ಸಾಲದು ಆ ಥರ ಅಲಂಕಾರ ಮಾಡಿದ್ದಾರೆ. ಅಂದರೆ ತುಂಬ ಹೊತ್ತು ನಿಲ್ಲೋದಕ್ಕೂ ಕೂಡ ಆಗಲಿಲ್ಲ, ಜಸ್ಟ್ ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗಲ್ಲಿ ಅಷ್ಟೇ ನಿಮ್ಗೆ ರೆಕಾರ್ಡ್ ಆಗಿದೆ, ತುಂಬ ಹೊತ್ತು ಕೂಡ ನಿಲ್ಲೋದಕ್ಕಾಗಲಿಲ್ಲ.
ಯಾಕಂದರೆ ತುಂಬ ಜನ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಹಾಗಾಗಿ ತುಂಬ ರಶ್ ಇದೆಯಲ್ಲ, ಜಾಸ್ತಿ ಹೊತ್ತು ನಿಲ್ಲೋದಕ್ಕೂ ಕೂಡ ಬಿಡೋದಿಲ್ಲ. ಹಾಗಾಗಿ ಏನು ಮಾಡೋದು, ಎಷ್ಟಾಗುತ್ತೋ ಅಷ್ಟನ್ನು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನಾರ್ಮಲ್ ಡೇಯಲ್ಲಿ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ದಿನ ಸಂಜೆ ಟೈಮಲ್ಲಿ ಬಂದರೆ ನಿಮಗೆ ಒಂದು ಸ್ವಲ್ಪ ಫ್ರೀ ಇರುತ್ತೆ, ಆರಾಮಾಗಿ ಕುತ್ಕೊಂಡು ದೇವ್ರ ಹತ್ರ ಅಂದರೆ ದೇವರು ಮುಂದೆನೇ ಕುತ್ಕೊಂಡು ನಾವು ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು. ಇವಾಗ ಕುಂದ್ರೋಕ್ಕೂ ಕೂಡ ಪ್ಲೇಸ್ ಇಲ್ಲ, ಹಾಗಾಗಿ ಇವಾಗ ನೋಡಿ ನಿಂತ್ಕೊಳೋಕ್ಕೂ ಕೂಡ ನಿಂದ್ರೋಕ್ಕೂ ಕೂಡ ಬಿಡ್ತಾಯಿಲ್ಲ. ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಹೇಳ್ಬಿಟ್ಟು ಕಳಿಸ್ತಾಯಿದ್ರು. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಂಗೆ ನಮಸ್ಕಾರ ಮಾಡಿಕೊಂಡು, ತಾಯಿ ನೀನೇ ಎಲ್ಲ ಕಡೆಯೂ ಇದೀಯಾ ಅಂತ ಅಂದ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಜಸ್ಟ್ ಹಾಗೆ ಮುಂದೆ ಬಂದ್ವಿ. ಹಾಗೆ ಇಲ್ಲಿ ಮುಂದ್ಗಡೆ ಇಲ್ಲಿ ಕೆಮ್ಮಮ್ಮನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕಾಯಿ ಉರುಳಾಕ್ಬೇಕಿತ್ತು. ಸೊ ಅಲ್ಲಿ ಅಮ್ಮ ಕಾಯಿ ಉರುಳಿಸಿದ್ರು. ಇಲ್ಲಿ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚಿಕ್ತಾ ಇದ್ದಾರೆ ನೋಡಿ. ನಿಂಬೆಹಣ್ಣಿನ ಆರತಿ ಎಲ್ಲ ದೇವ್ರ ಹತ್ರ ಬೆಳ್ಕೊಂಬಂದು ಇಲ್ಲಿ ಹಚ್ಚಿಡ್ತಾ ಇದ್ದಾರೆ. ಮತ್ತು ಇಲ್ಲೆಲ್ರಿಗೂ ಕೂಡ ಪ್ರಸಾದ ಕೊಟ್ವಿ ಒಂದು ಸ್ವಲ್ಪ, ಅಂದರೆ ದೇವ್ರಿಗೆ ನೈವೇದ್ಯ ಮಾಡಿದ್ವಲ್ಲ ಅದನ್ನು ಎಲ್ರಿಗೂ ಕೂಡ ಒಂದು ಸ್ವಲ್ಪ ಹಂಚ್ಬಿಟ್ಟು ಇವಾಗ ಮನೆ ಕಡೆ ಹೋಗಬೇಕು. ನೋಡಿ ಜಸ್ಟ್ ಹಾಗೆ ನಿಂತ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಿಂದ್ಗಡೆ ಎಷ್ಟೊಂದು ಜನ ಇದ್ದಾರೆ ಅಂದರೆ ಸಖತ್ ರಶ್ ಇದೆ, ತುಂಬ ರಶ್ ಇದೆ. ಇನ್ನೂ ನಾವು ಬರೋ ಟೈಮಲ್ಲಂತೂ ಇನ್ನೂ ಜನ ಬರ್ತಾನೇ ಇದ್ದರು. ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದಿದ್ದರೆ ಅಂತೂ ಒಳಗಡೆ ನಾವು ಇಷ್ಟೊತ್ತು ಕೂಡ ನಿಂದ್ರೋಕ್ಕಾಗ್ತಾ ಇರಲಿಲ್ಲ. ಇಲ್ಲೇ ಕ್ಯೂ ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಂಡು ಅಲ್ಲಿ ದೇವ್ರ ಮುಂದೆ ಒಂದು ನಿಮಿಷ ನಿಂತ್ಕೊಂಡಿಲ್ದಂಗೆ ವಾಪಸ್ ಬರಬೇಕಾಗಿತ್ತು. ಆ ಥರ ಇತ್ತು ಸಿಚುವೇಶನ್ನು. ಅದರಲ್ಲಿ ಗೌರಿ ಹುಣ್ಣಿಮೆ ಬೇರೆ ಅಲ್ವಾ, ಹಾಗಾಗಿ ತುಂಬ ರಶ್ ಇತ್ತು. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಇನ್ನೂ ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡೆ, ಬಟ್ ಫಾಸ್ಟಾಗೆ ದರ್ಶನ ಎಲ್ಲ ಮುಗೀತು. ಮತ್ತು ಮನೆ ಹತ್ರ ಸಿಲಿಂಡ್ರು ಅದೆಲ್ಲ ಬರೋದಿತ್ತು, ಹಾಗಾಗಿ ಬೇಗ ಮುಗ್ದಿದ್ದೆ ಚೆನ್ನಾಗಾಯ್ತು. ಅತ್ಲಾಗೆ ಮನೆಗೆ ಹೋಗಿ ಸಿಲಿಂಡ್ರನ್ನ ತೊಗೋಬೇಕು ಅಂತ ಹೇಳ್ಬಿಟ್ಟು ಮತ್ತು ಬುಕ್ ಮಾಡಿದ್ದೆ. ಆಲ್ರೆಡಿ ಸಿಲಿಂಡ್ರೆಲ್ಲ ಖಾಲಿ ಆಗಿಬಿಟ್ಟಿತ್ತು, ಬುಕ್ ಮಾಡಿದ್ದೆ. ಅವರು ಈಗ ಇನ್ನೊಂದು ಹಾಫ್ ಆನ್ ಅವರ್ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಮನೆ ಕಡೆ ಹೋಗ್ತಾ ಇದ್ವಿ. ಭ್ರಮರ ಸ್ವಲ್ಪ ಕಿಟಿ ಕಿಟಿ ಮಾಡ್ತಾಯಿದ್ಲು, ಬಲೂನ್ ಕೊಡಿಸು ಬಲೂನ್ ಕೊಡಿಸು ಅಂತ ಹೇಳಿ. ಅದೇನೆಂದರೆ ಬಲೂನ್ ಕೊಡಿಸಿದ್ರು ಕೂಡ ಮನೆಗೆ ಬರೋಷ್ಟರಲ್ಲೇ ಮುರಿದಾಕ್ತಾರೆ, ಅದಕ್ಕೋಸ್ಕರ ಕೊಡಿಸ್ಲಿಲ್ಲ. ಸೊ ಈಗ ನನ್ನ ಸೇವಿಂಗ್, ಇವತ್ತು ನನ್ನ ಸೇವಿಂಗ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಗೊತ್ತಿರ್ಬೋದು ಇದು ಯಾವ ಬಾಕ್ಸ್ ಅಂತ ಹೇಳಿ. ಇದು ನಾವು ದೇವ್ರಿಗೆ ಹೋಗ್ಬೇಕಾದ್ರೆ ನಾನು ಹಾಕುವಂಥ ಬಾಕ್ಸ್, ಇದು ಅಮೌಂಟ್ ಹಾಕುವಂಥ ಬಾಕ್ಸು. ಇದರಲ್ಲಿ ಎಷ್ಟಿದೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಚೆಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಬೇಗನೆ ಅಮೌಂಟ್ ಕಲೆಕ್ಟ್ ಆದರೆ ನಾವು ಬೇಗ ದೇವ್ರ ದರ್ಶನಕ್ಕೂ ಕೂಡ ಹೋಗಿ ಬರ್ಬೋದು ಅಂತ ಹೇಳ್ಬಿಟ್ಟು ನನಗೆ ನಿನ್ನೆಯಿಂದನೂ ಕೂಡ ಅನ್ನಿಸ್ತಾ ಇತ್ತು. ಬಟ್ ಮನೇಲಿ ಪೂಜೆ ಆಗದೇ ನಾವು ನೋಡೋದು ಬೇಡ ಅಂದ್ಬಿಟ್ಟು ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾದಮೇಲೆ ಪೂಜೆ ಎಲ್ಲ ಮುಗ್ದಾದಮೇಲೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ ನಿಮ್ಗೆ ವೀಡಿಯೋದಲ್ಲಿ. ಇದು ನೆಕ್ಸ್ಟ್ ಡೇ ಹೇಳಬೇಕಂದ್ರೆ ಇದು ನೆಕ್ಸ್ಟ್ ಡೇ ವ್ಲಾಗು. ಅಂದರೆ ಶನಿವಾರದ ಬ್ಲಾಗು, ಇವತ್ತಿನ ಬ್ಲಾಗು, ಇವತ್ತೇ ವಿಡಿಯೋನ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಅಮೌಂಟೆಲ್ಲ ಎಣ್ಸೋಣ ಅಂದ್ಬಿಟ್ಟು ನಾನು ಮತ್ತು ಭ್ರಮರ ಇಬ್ಬರು ಕೂಡ ಕುತ್ಕೊಂಡ್ವಿ. ಎಷ್ಟಿದೆ ಅಂತ ಹೇಳ್ಬಿಟ್ಟು ಇದನ್ನು ಕೌಂಟ್ ಮಾಡಿ ನಾನು ಹೇಳ್ತೀನಿ. ತುಂಬ ದಿನದ್ದು ಅಮೌಂಟ್ ಅಂತಲೇ ಹೇಳ್ಬೋದು. ಅವಾಗವಾಗ ಎಲ್ಲ ಅಮೌಂಟ್ನ ಸೇವಿಂಗ್ಸ್ ಮಾಡಿಕ್ಕಿರೋದು, ಅಂಗಡಿಗೆ ಹೋಗಿ ಉಳಿದಿರೋಂಥ ಚಿಲ್ಲರೆ ಕಾಸು, ಆಮೇಲೆ ನಮ್ಮ ಮನೇಲಿ ಕೊಟ್ಟಿರೋವಂಥದ್ದು ಈ ಥರ. ಆಮೇಲೆ ಗೃಹಲಕ್ಷ್ಮಿ ಅಮೌಂಟಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಒಂದು 500 ಆ ಥರ ಹಾಕಿರೋದು. ಆಮೇಲೆ ನಂದು ಯೂಟ್ಯೂಬ್ ಸ್ಯಾಲ್ರಿ ಬರುತ್ತಲ್ವ, ಅದರಲ್ಲಿ ಒಂದು 500 ರೂಪಾಯಿ ಈ ಥರ ತೊಗೊಂಡು ತೊಗೊಂಡು ಹಾಕಿರೋದು. ಆಮೇಲೆ ಚೇಂಜ್ ಬೇಕಾದಾಗ 500 ರೂಪಾಯಿ ಇದರಲ್ಲಿ ಹಾಕೋದು, ಚೇಂಜ್ ಎತ್ಕೊಳೋದು. ಇಲ್ಲ 200 ರೂಪಾಯಿ ಇಲ್ಲ 100 ರೂಪಾಯಿ ಹಾಕೋದು, ಚೇಂಜ್ ಎತ್ಕೊಳೋದು, ಈ ಥರ ಮಾಡಿ ಚೇಂಜ್ ಇಟ್ಕೊಂಡಿರೋದು. ಯಾಕಂದರೆ ನೋಟ್ಗಳನ್ನ ತುಂಬ ದಿನ ನಾವು ಹಾಕಿಡೋದ್ರಿಂದ ಅದೊಂದು ರೀತಿ ನುಸಿ ನುಸಿ ಆದಂಗೆ ಆಗ್ಬಿಡುತ್ತೆ ಗಾಳಿ ಆಡದೇ ಇದ್ದರೆ. ಹಾಗಾಗಿ ನಾನು ಅವಾಗವಾಗ ಚೇಂಜ್ ಇದ್ರಲ್ಲಿ ಹಾಕಿ ಹಾಕಿ ಅದನ್ನ ನೋಟ್ಸ್ ಎಲ್ಲ ಎಕ್ಸ್ಚೇಂಜ್ ಮಾಡ್ತಾನೇ ಇರ್ತೀನಿ. ಯಾಕಂದರೆ ಹೋಗೋದು ಯಾವತ್ತೋ ಏನೋ ದೇವ್ರಿಗೆ ಅಂದರೆ ಸನ್ನಿಧಾನಕ್ಕೆ ನೋಡೋದಕ್ಕೆ, ದೇವ್ರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ನಾನು ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ. ಭ್ರಮರ ಅಂತೂ ಫುಲ್ ಹ್ಯಾಪಿಯಾಗಿಬಿಟ್ಟಿದ್ದಾಳೆ, ಅಮ್ಮ ಇದು ಬೇಗ ತುಂಬಿದರೆ ನಾವು ಶ್ರೀಶೈಲಕ್ಕೆ ಹೋಗಿ ಬರ್ಬೋದಲ್ವಾ ಅಂತ ಹೇಳಿ. ನಿಜವಾಗ್ಲೂ ತುಂಬ ವೇಟ್ ಮಾಡ್ತಾಯಿದ್ದೀನಿ, ಯಾವಾಗ ಈ ಅಮೌಂಟೆಲ್ಲ ಕಲೆಕ್ಟ್ ಆಗುತ್ತೋ, ಯಾವಾಗ ನಾವು ದೇವ್ರ ಸನ್ನಿಧಾನಕ್ಕೆ ಹೋಗಿ ಬರ್ತೀವೋ ಅಂತ ಹೇಳ್ಬಿಟ್ಟು ತುಂಬ ವೇಟ್ ಮಾಡ್ತಾಯಿದ್ದೀನಿ. ಅದೊಂದು ರೀತಿ ನನಗೆ ಹ್ಯಾಪಿ ಅಂತ ಅನ್ಬೋದು. ನನಗೆ ಯಾವ ಪ್ಲೇಸಿಗೆ ಹೋದರೆ ತುಂಬ ಹ್ಯಾಪಿಯಾಗಿರ್ತೀನಿ ಅಂತಂದರೆ ನನಗೆ ಶ್ರೀಶೈಲಕ್ಕೆ ಹೋದರೆ ತುಂಬ ಅಂದರೆ ತುಂಬಾ ಹ್ಯಾಪಿ. ಅಲ್ಲಿಂದ ಬರೋದಕ್ಕೂ ಕೂಡ ಮನಸ್ಸಾಗೋದಿಲ್ಲ, ಅಷ್ಟು ನನಗೆ ಒಂದು ರೀತಿ ಮೈಂಡ್ ರಿಲ್ಯಾಕ್ಸ್ ಇರುತ್ತೆ, ಒಂದು ರೀತಿ ಖುಷಿ ಅನ್ನೋದಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಅಲ್ವಾ, ಒಬ್ಬೊಬ್ರಿಗೆ ಈ ಥರ ಒಂದು ಪ್ಲೇಸಿಗೆ ಹೋದರೆ ತುಂಬ ಇಷ್ಟ ಆಗುತ್ತೆ, ಅಲ್ಲೇ ಇರಬೇಕಂತ ಅನಿಸುತ್ತೆ ಅನ್ನೋ ಥರ. ನನಗೂ ಅಷ್ಟೇ ಈ ಥರ ಅಂದರೆ ಶ್ರೀಶೈಲಕ್ಕೆ ಹೋದಾಗ ಅಲ್ಲೇ ಇರಬೇಕಂತ ಅನಿಸುತ್ತೆ. ಅಲ್ಲಿನ ವಾತಾವರಣ, ಅಲ್ಲಿಂದ ಒಂದು ರೀತಿ ಪಾಸಿಟಿವಿಟಿ, ಎನಿ ಟೈಮ್ ಓಂ ನಮಃ ಶಿವಾಯ ಅನ್ನೋ ಒಂದು ಮಂತ್ರ ಕೇಳ್ತಾ ಇದ್ರೇ ಮೈಯೆಲ್ಲ ಜುಮ್ ಅಂತ ಅನಿಸುತ್ತೆ. ಹಾಗಾಗಿ ನನಗೆ ಅಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಬೇಗ ಬೇಗ ಅಮೌಂಟ್ ನಾನು ಕಲೆಕ್ಟ್ ಮಾಡಬೇಕು, ಹೋಗಿ ಬರಬೇಕು ಅಂತ ಹೇಳಿ. ಮತ್ತು ಇದರಲ್ಲಿ ಎಕ್ಸ್ಟ್ರಾ ಅಮೌಂಟ್ ಆದರೂ ಮಿಕ್ಕಿದ್ರೂ ಇದನ್ನು ಮತ್ತೆ ನಾವು ನೆಕ್ಸ್ಟು ಹೋಗ್ಬೇಕಾದ್ರೆ ಆ ಅಮೌಂಟನ್ನು ಉಪಯೋಗಿಸ್ಕೋಬೋದು, ಆದರೆ ಪರ್ಸ್ನಲಾಗಿ ಉಪಯೋಗಿಸ್ಕೊಳಂಗಿಲ್ಲ.
ಟೋಟಲ್ ಎಷ್ಟಿದೆ ಅಂತ ನಾನು ಇನ್ನೂ ಕೌಂಟ್ ಮಾಡಿಲ್ಲ. ಈ ದುಡ್ಡು ನಾನು ಹೇಳಿದ್ನಲ್ವ, ಇವಾಗ ಅದು ಶ್ರೀಶೈಲಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಸೇರಿಸಿರೋಂಥ ದುಡ್ಡು ಅಂದರೆ ಎಷ್ಟಾಗಿದೆ ಅಂತ ನೋಡಿಕೊಂಡ್ರೆ ನನಗೆ ಇನ್ನೂ ಎಷ್ಟು ಬೇಗ ಬೇಗ ಜೋಡಿಸ್ಕೋಬೇಕು ಅನ್ನೋದೊಂದು ಐಡಿಯಾ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಓಪನ್ ಮಾಡಿದ್ದೀನಿ. ಎಷ್ಟೆಷ್ಟು ಹಾಕಿದ್ದೀನಿ ಅಂತ ನಾನು ಈಗ ಹೇಳ್ತಾ ಹೋಗ್ತೀನಿ. 500, 500 ರೂಪಾಯಿ, 100 ರೂಪಾಯಿ, 20, 10 ಮತ್ತು ಚಿಲ್ಲರೆ ಕಾಸು ಅದೆಲ್ಲ ಹಾಕಿದ್ದೀನಿ. ಮತ್ತು ಚೇಂಜ್ ಬೇಕಾದಾಗ ಮತ್ತು ಇದರಲ್ಲಿ ಗಟ್ಟಿ ನೋಟ್ ತೊಗೊಂಡು ಚೇಂಜಸ್ನ ತೊಗೊಂಡು ಈ ಥರ 500-500 ರೂಪಾಯಿ ಹಂಗಿಟ್ಟಿರೋದು. ಮತ್ತು ಇದು ಅಮೌಂಟ್ ಅಂದರೆ ಇದು ನನಗೆ ಸ್ಯಾಲ್ರಿ ಬಂದಿರುತ್ತಲ್ವ, ಯೂಟ್ಯೂಬ್ ಸ್ಯಾಲ್ರಿ, ಅದರಲ್ಲಿ ಒಂದು 500 ರೂಪಾಯಿ ತೆಗ್ದು ಹಾಕೋದು ಈ ಥರ ಮಾಡ್ತಾಯಿದ್ದೆ. ಹಾಗಾಗಿ ಇಷ್ಟು ಅಮೌಂಟ್ ಆಗಿದೆ, ಎಷ್ಟಂತ ಗೊತ್ತಿಲ್ಲ. ಈಗ ಟೋಟಲ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾನು ಕೌಂಟ್ ಮಾಡಿ ಹೇಳ್ತೀನಿ ನಿಮಗೆ.
ಅಂದರೆ ಇವಾಗ ನಾವು ತೊಗೊಂಡು ಹೋದಾಗ ಅಮೌಂಟ್ ಏನಾದ್ರು ಮಿಕ್ಕಿದರೆ ಅದನ್ನು ಮತ್ತೆ ನಮ್ಮ ಖರ್ಚುಗಳಿಗೆ ಅಂತ ಮನೆಗೆ ಬಂದ ಮೇಲೆ ಉಪಯೋಗಿಸ್ಕೊಳಂಗಿಲ್ಲ. ಅದನ್ನು ಹಾಗೆ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಇಯರ್ ಉಪಯೋಗಿಸ್ಕೋಬೋದು, ಇಲ್ಲ ದೇವ್ರ ಸಾಮಾನಕ್ಕೆ ಆ ಥರ ಎದಕ್ಕಾದ್ರು ಉಪಯೋಗಿಸ್ಕೋಬೋದು. ಹಾಗಾಗಿ ನಾ ಅಮೌಂಟ್ನ ಕಲೆಕ್ಟ್ ಮಾಡಿ ಇಕ್ತಾ ಇರೋದು. ಅಕಸ್ಮಾತ್ ಈ ಸಲ ಎಕ್ಸ್ಟ್ರಾ ಏನಾದರೂ ಆಯಿತು ಅಂದರೆ ಏನಾದರೂ ಬೆಳ್ಳಿ ಸಾಮಾನು ಆ ಥರ ದೇವರಿಗೋಸ್ಕರ ತಂದಿಕ್ಕಣ ಅಂತಲೂ ಕೂಡ ಪ್ಲ್ಯಾನ್ ಇದೆ. ಅದಕ್ಕೋಸ್ಕರ ಸ್ವಲ್ಪ ಅಮೌಂಟ್ನ ಅಡ್ಜಸ್ಟ್ ಮಾಡಿ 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 ಇಕ್ತಾ ಇದ್ದೀನಿ. ನನಗೆ ಅಮೌಂಟ್ನ ನಾನು ಕಲೆಕ್ಟ್ ಮಾಡಬೇಕು, ನಾನು ಅಮೌಂಟ್ನ ಕೂಡಿಕ್ಬೇಕಂದ್ರೆ ಅದು ಹೇಗಾದರೂ ಮಾಡಾಗಲಿ ನಾನು ಅಮೌಂಟ್ನ ಕೂಡಿಕ್ತೀನಿ. ಇಲ್ಲ ಅದ್ರ ಕಡೆ ನಂಗೆ ಗಮನನೇ ಹೋಗಿಲ್ಲ ಅಂದರೆ ನಿಜವಾಗ್ಲೂ 1 ರೂಪಾಯಿನೂ ಕೂಡ ನಾನು ಕೂಡಿಕ್ಕೋದಿಲ್ಲ. ಆ ಥರ ನಾನು ಒಂದು ಸಲ ಸೆಟ್ ಮಾಡ್ಕೊಂಬಿಟ್ರೆ ಮುಗೀತು. ಈ ಒಂದು ಟೋಟಲ್ ಅಮೌಂಟ್ ಎಷ್ಟಿದೆ ಅಂದರೆ 8,000 ರೂಪಾಯಿಗೆ 30 ರೂಪಾಯಿ ಕಡಿಮೆ ಇದೆ. ಸೊ ಇಷ್ಟು ಅಮೌಂಟ್ ಇರೋದು ಇವಾಗ 8,000 ರೂಪಾಯಿಗೆ 30 ರೂಪಾಯಿ ಕಡಿಮೆ ಇರೋದು. 500 ರೂಪಾಯಿದು ಇಲ್ಲಿ ನನಗೆ 7,500 ಇದೆ ನೋಡಿ, 7,500 500 ರೂಪಾಯಿದಿದೆ. ಇನ್ನು ಮಿಕ್ಕಿದ್ದು ಇದು ಒಂದು ಸ್ವಲ್ಪ ಚೇಂಜು. ಇದೆಲ್ಲ ಸೇರಿದರೆ 8,070 ರೂಪಾಯಿ ಇದೆ. ಅಲ್ಲ ಸಾರಿ, 7,970 ರೂಪಾಯಿ ಇದೆ. ಇನ್ನು ಇದಕ್ಕೆ 30 ರೂಪಾಯಿ ಹಾಕಿದರೆ 8,000 ಆಗುತ್ತೆ. ಆದಷ್ಟು ಬೇಗ ಅದನ್ನು ಕೂಡ ಹಾಕ್ತೀನಿ. ಅಂದರೆ ಇದರಲ್ಲಿ ಇದೆ ಚೇಂಜಸ್ ಎಲ್ಲ ಇದೆ, ಬಟ್ ಇದನ್ನೇನು ಕೌಂಟಿಗೆ ತೊಗೊಂಡಿಲ್ಲ ನಾನು. ಇದನ್ನೆಲ್ಲ ಕೌಂಟಿಂಗ್ ತೊಗೊಂಡ್ರೆ 8,000 ರೂಪಾಯಿ ಕರೆಕ್ಟ್ ಇದೆ. ಇನ್ನೂ ನಾನು ಇದಕ್ಕೆ ಜೋಡಿಸ್ಬೇಕಾಗಿರೋದು 10,000 ಇನ್ನೂ ಎಕ್ಸ್ಟ್ರಾ ಜೋಡಿಸ್ಬೇಕು. ಯಾಕಂದರೆ ನಾವು ಹೋದ ಸಲ ಹೋದಾಗ 15,000 ತೊಗೊಂಡೋಗಿದ್ವಿ. ಈ ಸಲ ಒಂದು ಸ್ವಲ್ಪ ಎಲ್ಲ ರೇಟ್ ಎಲ್ಲ ಜಾಸ್ತಿ ಆಗಿದೆ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇನ್ನೊಂದು 10,000 ಹೆಂಗಾದರೂ ಮಾಡಿ ಬೇಗ ಬೇಗ ಜೋಡಿಸ್ಕೋಬೇಕು. ಸೊ ಇಷ್ಟು ಈ ಅಮೌಂಟ್ ನಾನು ಜೋಡಿಸಿರೋಂಥದ್ದು. ಇದರಲ್ಲಿ ಯಾವುದೇ ದುಡ್ಡು ನಮ್ಮ ಮನೆಯವ್ರದ್ದಿಲ್ಲ, ಇದೆಲ್ಲ ನನ್ನದೇ ದುಡ್ಡು. ಅಂದರೆ ನಾನು ಸೇವಿಂಗ್ಸ್ ಮಾಡಿರೋವಂಥದ್ದು. ಒಂದು 6 ತಿಂಗಳಿಂದ ಮಾಡಿರುವಂಥ ಸೇವಿಂಗ್ಸ್ ಅಂತ ಅನ್ಕೋಬೋದು. 6 ತಿಂಗಳಿಂದ ಮಾಡಿರೋದು. 6 ತಿಂಗಳಲ್ಲಿ ಇಷ್ಟಾಗುತ್ತಾ ಅಂದರೆ ನನಗೇನಾದರೂ ಯೂಟ್ಯೂಬಲ್ಲಿ ಬಂದಾಗ 1,000 ರೂಪಾಯಿ 500 ರೂಪಾಯಿ ಈ ಥರ ಹಾಕೋದು, ಇಲ್ಲ ಮನೆ ಖರ್ಚಿಗೆ ಕೊಟ್ಟಾಗ ತೆಗ್ದು ಹಾಕೋದು. ಮತ್ತು ಇವಾಗ ಗೃಹಲಕ್ಷ್ಮಿ ಅದೆಲ್ಲ ಬರುತ್ತಲ್ವ, ಅದರಲ್ಲಿ ಒಂದು 500 ರೂಪಾಯಿ ತೆಗ್ದು ಹಾಕೋದು, ಈ ಥರ ಮಾಡಿಕೊಂಡು ನಾನು ಇಷ್ಟು ಅಮೌಂಟ್ ಮಾಡಿರೋದಷ್ಟೇ. ಇನ್ನೂ ಒಂದು 10,000 ನಾನು ಜೋಡಿಸ್ಬೇಕು, ನೋಡಬೇಕು ಅಷ್ಟೊತ್ತಿಗೆ. ಇನ್ನೊಂದು 2-3 ತಿಂಗಳು ಅಂತ ನಾನು ಟೈಮ್ ತೊಗೊಂಡಿದ್ದೀನಿ. ಇನ್ನೊಂದು 2-3 ತಿಂಗಳಲ್ಲಿ ಇನ್ನೊಂದು 10,000 ಜೋಡಿಸ್ಬೇಕು. ಈ ಸಲ ಪೇಮೆಂಟ್ ಬಂತಂದರೆ ಅದನ್ನು ಹಾಕ್ಬಿಟ್ಟು 10,000 ಆಗುತ್ತೆ. ಬಟ್ ನೋಡಬೇಕು ಅದೇ ಹಾಕೋದಕ್ಕಾಗುತ್ತೋ ಇಲ್ವೋ ಅಂತ ಸರಿಯಾಗಿ ಗೊತ್ತಿಲ್ಲ. ಯಾಕಂದರೆ ಇವಾಗ ಲೋನ್ ಎಲ್ಲ ಮಾಡ್ಕೊಂಡಿರೋದ್ರಿಂದ ಅದಕ್ಕೂ ಕಟ್ಟುವಂಥದ್ದಿರುತ್ತೆ. ಮತ್ತು ನೆಕ್ಸ್ಟು ಭ್ರಮರಂಗೂ ಕೂಡ ಅಮೌಂಟು ಸ್ಕೂಲಿಗೆ ಅದೆಲ್ಲ ಜೋಡಿಸೋದಿರುತ್ತಲ್ವ, ಹಾಗಾಗಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.